ಅತ್ತ ಮೈಸೂರಿನಲ್ಲಿ BJP ಪಾದಯಾತ್ರೆ ನಡೆಸುತ್ತಿದೆ. ಇತ್ತ ಬೆಳಗಾವಿ ನಗರದ ಹೊರವಲಯದಲ್ಲಿರುವ ರೆಸಾರ್ಟ್ನಲ್ಲಿ BJP ಯ ಅತೃಪ್ತ ನಾಯಕರು ಬಸನಗೌಡ ಯತ್ನಾಳ್ ಹಾಗೂ Rameshjarkiholi ಅವರ ನೇತೃತ್ವದಲ್ಲಿ ಸಭೆ ನಡೆಸಿದ್ದು, ಬಸನಗೌಡ ಯತ್ನಾಳ್ ಕಳೆದ 2 ತಿಂಗಳುಗಳಿಂದ ಬೆಳಗಾವಿಯಲ್ಲಿಯೇ ಠಿಕಾಣಿ ಹೂಡಿದ್ದು, ಗುಪ್ತವಾಗಿಯೇ ಎಲ್ಲ ಅತೃಪ್ತರನ್ನ ಸಂಘಟಿಸುವ ವೇದಿಕೆಯನ್ನ ಬೆಳಗಾವಿಯಲ್ಲೇ ರೆಡಿ ಮಾಡುತ್ತಿರುವ ಅಚ್ಚರಿಯ ಬೆಳವಣಿಗೆಯ ಮಾಹಿತಿ ಲಭ್ಯವಾಗಿದೆ. ಬಸನಗೌಡ ಯತ್ನಾಳ್ 2 ದಿನಗಳಿಂದ ಬೆಳಗಾವಿಯ ಹೊರವಲಯದಲ್ಲಿರುವ ರೆಸಾರ್ಟ್ನಲ್ಲಿ ಗುಪ್ತವಾಗಿ ಸರಣಿ ಸಭೆಗಳನ್ನು ನಡೆಸುತ್ತಿದ್ದು, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಸಮರ ಸಾರಿದ್ದು, ವಿಜಯೇಂದ್ರ ವಿರುದ್ಧ ಅಸಮಾಧಾನ ಇರುವ BJP ಶಾಸಕರು ಒಬ್ಬೊಬ್ಬರಾಗಿ ಯತ್ನಾಳ್ ಗೌಡರ ಗರಡಿ ಸೇರ್ತಿದ್ದಾರೆ. ಬೆಳಗಾವಿಯಲ್ಲಿ ಮಹತ್ವದ ರಾಜಕೀಯ ಬೆಳವಣಿಗೆಗಳು ನಡೆದಿವೆ. ಬಸನಗೌಡ ಯತ್ನಾಳ್, Rameshjarkiholi, ಪ್ರತಾಪ್ ಸಿಂಹ ಹಾಗೂ ಅನೇಕ ಜನ BJP ಶಾಸಕರು ಮತ್ತು ಕೆಲವು ಜನ BJP ನಾಯಕರು ಗುಪ್ತವಾಗಿ ಯತ್ನಾಳ್ ಗೌಡರ ಜೊತೆ ಬೆಳಗಾವಿಯ ಹೊರವಲಯದಲ್ಲಿರುವ ರಿಜೆಂಟಾ ರೆಸಾರ್ಟ್ನಲ್ಲಿ ಸಭೆ ನಡೆಸಿರುವ ಅಚ್ಚರಿಯ ಮಾಹಿತಿ Kannada9Newsಗೆ ಲಭ್ಯವಾಗಿದೆ. ಮೂಡಾ ಬಳಿಕ ಮತ್ತೊಂದು ಪಾದಯಾತ್ರೆಗೆ BJPಯ ಇನ್ನೊಂದು ಬಣ ಬೆಳಗಾವಿಯಲ್ಲಿ ಸಿದ್ಧತೆ ನಡೆಸಿದೆ. ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಜಮಾವಣೆಯಾಗ್ತಿರುವ BJPಯ ಘಟಾನುಘಟಿ ನಾಯಕರು ಬಸವನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಚಿವ Rameshjarkiholi, ಅರವಿಂದ್ ಲಿಂಬಾವಳಿ, ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, ಅಣ್ಣಾ ಸಾಹೇಬ್ ಜೊಲ್ಲೆಜಿ, ಎಂ ಸಿದ್ದೇಶ್ವರ ಸೇರಿ 10ಕ್ಕೂ ಅಧಿಕ BJP ನಾಯಕರು ಬೆಳಗಾವಿಯಲ್ಲಿಯೇ ಗುಪ್ತ ಸಭೆ ನಡೆಸಿದ್ದಾರೆ. ವಾಲ್ಮೀಕಿ ಹಗರಣ ಸಂಬಂಧ ಕೂಡಲ ಸಂಗಮ ಟು ಬಳ್ಳಾರಿಯವರೆಗೆ ಪಾದಯಾತ್ರೆಗೆ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಪಾದಯಾತ್ರೆಯ ರೂಪುರೇಷೆಗಳನ್ನು ಬೆಳಗಾವಿಯಲ್ಲಿಯೇ ಸಿದ್ಧಪಡಿಸಲಾಗುತ್ತಿದೆ. ಬೆಳಗಾವಿಯಲ್ಲಿ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರೋಧಿ ಬಣದ ನಾಯಕರು ಸಮಾಗಮಗೊಂಡಿದ್ದು, BJPಯ ರೆಬಲ್ಸ್ ನಾಯಕರ ಮೀಟಿಂಗ್ ತೀವ್ರ ಕುತೂಹಲ ಮೂಡಿಸಿದೆ. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.